ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು breast milk increase ಮಾಡೋದ್ರ ಬಗ್ಗೆ tips ನ ಕೊಡ್ತಾ ಇದ್ದೀನಿ. ಇದು ನನ್ನ ಓನ್ ಎಕ್ಸ್ಪೀರಿಯನ್ಸು. ಸೊ ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಹೇಳಿಬಿಟ್ಟು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಈ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ನೋಡಿ. ಮೊದಲಿಗೆ breast milk increase ಆಗೋದು ಅಂತಂದರೆ ಡೆಲಿವರಿ ಆದಮೇಲೆ ಎಲ್ಲರ ಮನೇಲೂ ಅಷ್ಟೇ ಬಾಣಂತನ ಟೈಮಲ್ಲಿ ತುಂಬ ಹೆಚ್ಚಾಗಿ ನೀರು ಕೊಡೋದಿಲ್ಲ ಬಾಣಂತಿಯರಿಗೆ. ಯಾಕಪ್ಪ ಅಂತಂದರೆ ಬ್ರೆಸ್ಟ್ ಮಿಲ್ಕು ಪೂರಾ ನೀರಾಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ಎಲ್ಲರೂ ಅಷ್ಟೇ ಮೊದಲಿಂದನೇ ಬಂದಿರೋದು ನಡೆಸ್ಕೊಂಬಂದಿರೋದೇ ಹಾಗೆ ಬಾಣಂತನ ಟೈಮಲ್ಲಿ ಬಾಣಂತಿಯರಿಗೆ ನೀರು ಕೊಡಬಾರ್ದು ಹೆಚ್ಚಾಗಿ, ಇಷ್ಟೇ ಒಂದೇ ಲೋಟದಲ್ಲಿ ಕೊಡಬೇಕು ಅಂತ ಹೇಳಿಬಿಟ್ಟು ಅದು ಮೊದಲಾಗಿ ತುಂಬ ತಪ್ಪು. ಯಾಕಪ್ಪ ಅಂತಂದರೆ breast milk ಅನ್ನೋದು ಕಂಟೆಂಟ್ ಆಗಿರೋದು 87% ಅಷ್ಟು ನೀರೇ ಇರುತ್ತೆ. ಇನ್ನು ಮಿಕ್ಕಿರೋದಷ್ಟೇ ಪ್ರೋಟೀನ್, ವಿಟಮಿನ್, ಫ್ಯಾಟು ಕಂಟೆಂಟ್ ಅದರಲ್ಲಿರುತ್ತೆ. ಸೊ ಮಗುಗೆ breast milk ಫೀಡ್ ಮಾಡಬೇಕು ಅಂತಂದರೆ ನೀವು ಬೇಕಾದ್ರೆ ಒಂದು ದಿನ ಪೂರ್ತಿ ನೀರು ಕುಡಿದು ನೋಡಿ, ಇನ್ನೊಂದು ದಿನ ನೀರು ಕುಡಿದಲೇ ನೋಡಿ, ಅದರಿಂದ ಏನೂ ವ್ಯತ್ಯಾಸ ಆಗೋದಿಲ್ಲ ಬ್ರೆಸ್ಟ್ ಮಿಲ್ಕಲ್ಲಿ. ಸೊ ಹೇಗಿರುತ್ತೋ ಹಾಗೆ ಇರುತ್ತೆ. ಸೊ ಬಾಣಂತನ ಟೈಮಲ್ಲಿ ನೀವು ಏನೂ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಆದಷ್ಟು ಎಷ್ಟು ನೀರು ಅಗತ್ಯ ಇದೋ ಅಷ್ಟು ನೀರನ್ನು ನೀವು ಕುಡಿಬೋದು. ಸೊ ನೋ ಪ್ರಾಬ್ಲಮ್. ನೀರು ಕುಡಿಯೋದ್ರಿಂದನೂ breast milk increase ಆಗುತ್ತೆ. ಆ ನಂತರ ಮತ್ತು ಬಾಣಂತನ ಟೈಮಲ್ಲಿ ಊಟ ತಿಂಡಿ ಕರೆಕ್ಟಾಗಿ ಕೊಡೋದಿಲ್ಲ. ಯಾಕಪ್ಪ ಅಂತಂದರೆ ನೀವು ಜಾಸ್ತಿ ಊಟ ಮಾಡಿಬಿಟ್ರೆ ಮಗು ಹೊಟ್ಟೆ ನೋವು ಬರುತ್ತೆ. ಈಗ 2-3 ಚಪಾತಿ ತಿನ್ನೋ ಜಾಗದಲ್ಲಿ ಇನ್ನೂ ಜಾಸ್ತಿ ತಿಂದ್ಬಿಟ್ಟೆ, 2 ಚಪಾತಿ ತಿನ್ನೋ ಜಾಗದಲ್ಲಿ 3-4 ಚಪಾತಿ ತಿಂದ್ಬಿಟ್ಟೆ ಅಂತ ಹೇಳಿಬಿಟ್ಟು ಮಗುಗೆ ಹೊಟ್ಟೆ ನೋವು ಬರುತ್ತೆ ಅಂತ ಹೇಳ್ಬಿಟ್ಟು ಕರೆಕ್ಟಾಗಿ ಊಟನೂ ಕೊಡ್ತಿರೋದಿಲ್ಲ. ಅದಂತೂ ದೊಡ್ಡ ಮಿಸ್ಟೇಕ್. ಯಾಕಪ್ಪ ಅಂತಂದರೆ ಬಾಣಂತನ ಟೈಮಲ್ಲಿ ಬಾಣಂತಿಯರಿಗೆ ನಿದ್ದೆ ಇರೋದಿಲ್ಲ ಕರೆಕ್ಟಾಗಿ, ಆಮೇಲೆ ಸ್ಟಿಚಸ್ ಪೈನ್ ಇರುತ್ತೆ. ಸೊ ಅದರಿಂದ ಅವ್ರಿಗೆ ಊಟ ತಿಂಡಿನೂ ಕರೆಕ್ಟಾಗಿ ಕೊಡ್ದಲೇ ಇದ್ದರೆ ಅವ್ರ ಬಾಡಿಲಿ breast milk ಹೇಗೆ ಇನ್ಕ್ರೀಸ್ ಆಗುತ್ತೆ? ಸೊ ಅವ್ರ ಬಾಡಿಲಿ ಶಕ್ತಿ ಇಲ್ದಲೇ ಇದ್ದರೆ ಮತ್ತು breast milk ಹೆಂಗೆ ಇನ್ಕ್ರೀಸ್ ಆಗುತ್ತೆ ಅವ್ರ ಬಾಡಿ? ಬಾಣಂತನ ಟೈಮಲ್ಲಿ ನೀವು ಎಷ್ಟು ಊಟ ಬೇಕೋ ಅಗತ್ಯವಾಗಿ ಅಷ್ಟು ಊಟನ ತಿನ್ಬೋದು. ಯಾಕಪ್ಪ ಅಂತಂದರೆ ಮಗುಗೆ ನೀವು ಒಂದು ಟೈಮ್ ಬ್ರೆಸ್ಟ್ ಫೀಡ್ ಮಾಡೋದ್ರಿಂದ ಸೊ ನೀವು ಒನ್ ಟೈಮಲ್ಲಿ ಎಷ್ಟು ಊಟ ಮಾಡಿದಿರೋ ಅಷ್ಟು ಕಂಪ್ಲೀಟಾಗಿ ಮಗು ಬಾಡಿಗೆ ಹೋಗಿರುತ್ತೆ. ಸೊ ನೀವು ಯಾವುದೇ ಚಿಂತೆ ಇಲ್ದಲೇ ನೀವು ಊಟ ಮಾಡಿ. ನಿಮ್ಗೆ ಎಷ್ಟು ಹೊಟ್ಟೆ ಹಸಿರುತ್ತೋ ಅಷ್ಟು ಟೈಮ್ ಊಟ ಮಾಡ್ಬೋದು ನೀವು. ಈಗ ಇವಾಗ ಊಟ ಮಾಡಿದ್ಮೇಲೆ ಒನ್ ಟೈಮ್ ನೀವು ಮಗುಗೆ 1 or 2 time breast feed ಮಾಡಿದ್ಮೇಲೆ ನಿಮಗೆ ಮತ್ತೆ ಹೊಟ್ಟೆ ಹಸಿಯುತ್ತೆ. ಅದಂತೂ ಮಗುಗೆ ನೀವು ಎಷ್ಟು ಫೀಡ್ ಮಾಡ್ತೀರೋ ಅಷ್ಟು ನಿಮಗೆ ಹೊಟ್ಟೆ ಹಸಿತಾನೆ ಇರುತ್ತೆ. ಸೊ ಅದಕ್ಕೆ ನೀವು ಮನೇಲೂ ಸುತ್ತ ಹೇಳಿ, ಯೋಚನೆ ಮಾಡೋಕ್ಕೆ ಹೋಗಬೇಡಿ. ನಿಮ್ಗೆ ಎಷ್ಟು ಅಗತ್ಯ ಇದೆ, ಎಷ್ಟು ಹೊಟ್ಟೆ ತುಂಬುತ್ತೋ ಅಷ್ಟು ಹೊಟ್ಟೆ ತುಂಬ ನೀವು ಊಟ ಮಾಡ್ಬೋದು. So no problem. ನಾನು ಅಷ್ಟೇ 1.5 ಮಂತ್ ಆದಮೇಲೆ ನಾನು ನಮ್ಮನೇಲಿ ಏನೇನು ಅಡುಗೆ ಮಾಡ್ತಿದ್ರು ಎಲ್ಲನೂ ತಿಂದಿದ್ದೆ ನಮ್ಮ ಪಾಪುಗೆ. ಸೊ ನನ್ನ ಪಾಪುಗೂ ಏನೂ ಪ್ರಾಬ್ಲಮ್ ಆಗಿಲ್ಲ, ಅವಳು ಆರಾಮಾಗೇ ಇದ್ದಾಳೆ. ಸೊ ನೀವು ಅಷ್ಟೇ, ಗಂಡು ಪಾಪು ಹೆಣ್ಣು ಪಾಪು, ಮತ್ತು ಗಂಡು ಪಾಪುಗೆ ತುಂಬ ಸೆನ್ಸಿಟಿವ್ ಇರುತ್ತೆ, ಹೆಣ್ಣು ಪಾಪು ಸೆನ್ಸಿಟಿವ್ ಇರುತ್ತೆ, ಆ ಥರ ಏನೂ ಇಲ್ಲ. ನೀವು 1.5 ಮಂತ್ ಆದಮೇಲೆ ಎಲ್ಲನೂ ತಿನ್ಬೋದು. ಒನ್ ಡೇ ತಿಂದು ನೋಡಿ. ಈಗ ಅಕಸ್ಮಾತ್ ಇವತ್ತು ಟೊಮೊಟೊ ಬಾತ್ ತಿಂತಿದ್ದೀರಾ ಅಂತಂದ್ರೆ ಇವತ್ತು ನೋಡಿ ಪಾಪುಗೆ ಹೊಟ್ಟೆ ನೋವು ಬಂತಾ ಇಲ್ವಾ ಅಂತ ಹೇಳ್ಬಿಟ್ಟು, ನಾಳೆ ಹೊಟ್ಟೆ ನೋವು ಬಂದಿಲ್ಲ, ಪಾಪು ನಾರ್ಮಲಾಗೇ ಇದೆ ಅಂತ ಹೇಳಿ you can continue, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಮತ್ತು ಸ್ಪೈಸಸ್ ಫುಡ್ನ ಅವಾಯ್ಡ್ ಮಾಡಿ, ಮತ್ತು ಪೊಟ್ಯಾಟೋಸ್ನ ಅವಾಯ್ಡ್ ಮಾಡಿ, ಮತ್ತು ಗ್ರೀನ್ ಚಿಲ್ಲೀಸ್ನ ಅವಾಯ್ಡ್ ಮಾಡಿ. ನಾನಂತೂ ಗ್ರೀನ್ ಚಿಲ್ಲೀಸ್ ಪೊಟ್ಯಾಟೋಸ್ 6 ಮಂತ್ಸ್ ಆಗೋ ತನಕ ನಾನು ತಿಂದಿರಲಿಲ್ಲ. ಸೊ ನೀವು ಅಷ್ಟೇ 5 ಮಂತ್ ಕಂಪ್ಲೀಟ್ ಆದಮೇಲೆ 5.5 ಮಂತ್ ಆದಮೇಲೆ you can continue green chillies ಮತ್ತು ಪೊಟ್ಯಾಟೋಸ್ ತಿನ್ಬೋದು. ಸೊ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ನೀವು ಚೆನ್ನಾಗಿ ಊಟ ಮಾಡೋದ್ರಿಂದ breast milk ತಾನಾಗೆ ಇನ್ಕ್ರೀಸ್ ಆಗುತ್ತೆ. ಮತ್ತು ಬ್ರೆಸ್ಟ್ ಮಿಲ್ಕಲ್ಲಿ ಈ ಐಟಮ್ಸ್ನ ನೀವು ತಿಂದರೆ ತಾನಾಗೇ ಜಾಸ್ತಿ breast milk increase ಆಗುತ್ತೆ. ಇದು ನನ್ನ ಓನ್ ಎಕ್ಸ್ಪೀರಿಯನ್ಸ್. ನಾನು ನನ್ನ ಬಾಣಂತನದಲ್ಲಿ ಈ ಫುಡ್ನ ಕಂಪಲ್ಸರಿಯಾಗಿ ತಿಂದಿದ್ದೆ. ಸೊ ಅದರಲ್ಲಿ ನೀವು ಇನ್ಕ್ಲೂಡ್ ಮಾಡಬೇಕಾಗಿರೋದು ಮೊದಲನೇದಾಗಿ ಸೊಪ್ಪು. ಸೊಪ್ಪಲ್ಲಿ ಏನೇನು ತಿನ್ನಬೇಕಪ್ಪ ಅಂತಂದರೆ 2 ಸೊಪ್ಪನ್ನ ತಿನ್ನಲೇಬೇಕು ಕಂಪಲ್ಸರಿಯಾಗಿ. ಒಂದು ಗೊನೆ ಸೊಪ್ಪು ಅಂತ ಒಂದು ಬರುತ್ತೆ, ಅದರಿಂದ ಪಲ್ಯ ಮಾಡಿಕೊಂಡು ತಿನ್ನಿ, ನೀವು ದಿನ ಬಿಟ್ಟು ದಿನವೂ ತಿನ್ಬೋದು. ಮತ್ತು ಸಬ್ಬಸಿಗೆ ಸೊಪ್ಪಿನ ಪಲ್ಯ ಆಗಲಿ, ಬಸ್ಸಾರಾಗಲಿ, ಸಾಂಬಾರಾಗಲಿ ನೀವು ತಿನ್ಬೋದು. ಅದರಿಂದ ತುಂಬ ಬೇಗ breast milk increase ಆಗುತ್ತೆ. ಸೊ ಅವೆರಡರಿಂದಲೂ ನಾನು ಸತ ಕಂಪಲ್ಸರಿಯಾಗಿ ಸಬ್ಬಸಿಗೆ ಸೊಪ್ಪಿನ ಬಸ್ಸಾರು ತಿಂದಿದ್ದೆ, ಸಾಂಬಾರು ತಿಂದಿದ್ದೆ, ಮತ್ತು ಸಬ್ಬಸಿಗೆ ಸೊಪ್ಪಿನ ಬೋಂಡನೂ ಮಾಡ್ಕೊಂಡು ತಿಂದಿದ್ದೆ 1.5 ಮಂತ್ ಆದಮೇಲೆ. ಸೊ ನೀವು ತಿನ್ನಿ, breast milk ತಾನಾಗೆ ಇನ್ಕ್ರೀಸ್ ಆಗುತ್ತೆ. ಆಮೇಲಿಂದ ನೀವು ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ 3 ಟೈಮೂ ಆದಷ್ಟು ಹಾಲನ್ನ ಕುಡೀರಿ. ನೀವು ಹಾಲು ಕುಡ್ದಷ್ಟು ನಿಮಗೆ breast milk ತುಂಬ ಬೇಗ ಇನ್ಕ್ರೀಸ್ ಆಗುತ್ತೆ. ಕಂಪಲ್ಸರಿಯಾಗಿ ನೀವು ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ 3 ಟೈಮೂ ಹಾಲನ್ನ ಕುಡೀರಿ, ತಾನಾಗಿಯೇ breast milk increase ಆಗುತ್ತೆ. ರವೆದು ಸಜ್ಜಿಗೆ ಅಂತ ಬರುತ್ತೆ, ರವೆಯನ್ನು ಹುರಿದು ಆ ಥರ ಪಾಯಸ ಥರ ಮಾಡಿ ಕೊಡ್ತಾರೆ. ಸೊ ಅದರಿಂದಲೂ ಆಟೋಮೆಟಿಕ್ಕಾಗಿ breast milk increase ಆಗುತ್ತೆ. ಆಮೇಲಿಂದ ನಿಮ್ಮ ಬಾಣಂತನದ ಟೈಮಲ್ಲಿ ಕಂಪಲ್ಸರಿಯಾಗಿ ಎಲ್ಲ ಅಡುಗೆಗೂ ಬೆಳ್ಳುಳ್ಳಿ ಮತ್ತು ಮೆಣಸನ್ನ ಆ್ಯಡ್ ಮಾಡಿರ್ತಾರೆ. ಸೊ ಬೆಳ್ಳುಳ್ಳಿ ಅನ್ನೋದು ಬ್ರೆಸ್ಟ್ ಮಿಲ್ಕಿಗೆ ಇನ್ಕ್ರೀಸ್ ಮಾಡೋಕ್ಕೆ ಒಳ್ಳೆ ಫುಡ್ ಅದು. ನನಗಂತೂ ನಾನು ಹಂಗಂಗೆ ತಿಂದು ನನಗೆ ರೂಢಿ ಇಲ್ಲ. ನೀವು ಹಂಗಂಗೆ ರಾ ತಿನ್ನೋರಂತಂದರೆ ತಿನ್ಬೋದು, ಸೊ ನೋ ಪ್ರಾಬ್ಲಮ್. ಇಲ್ಲ ಅಂತ ಅನ್ನೋರು ಸ್ವಲ್ಪ ಫ್ರೈ ಮಾಡಿಕೊಂಡು ನೀವು ತಿನ್ಬೋದು. ಸೊ ಬೆಳ್ಳುಳ್ಳಿ ನಿಮ್ಮ ಊಟದಲ್ಲಿ ಎಲ್ಲದರಲ್ಲೂ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಸೊ ಅದರಿಂದನೂ ಸತ breast milk increase ಆಗುತ್ತೆ. ಆಮೇಲಿಂದ ಬಿಳಿ ಎಳ್ಳ ಬಳಸೋರು ಬಿಳಿ ಎಳ್ಳು ಸತ ಬಳಸ್ಬೋದು, ಅದರಿಂದನೂ breast milk ಬೇಗನೆ ಇನ್ಕ್ರೀಸ್ ಆಗುತ್ತೆ. ಮತ್ತು ಸಾಂಬಾರುಗಳಲ್ಲಿ ಮೂಲಂಗಿನೂ ಆ್ಯಡ್ ಮಾಡ್ಕೊಳ್ಳಿ. ನೀವು ಮೂಲಂಗಿ ಚಟ್ನಿ ಮಾಡಿ, ಇಲ್ಲ ಮೂಲಂಗಿ ಸಾಂಬಾರು ಮಾಡಿ. ಸೊ ಎರಡರಲ್ಲೂ ಮೂಲಂಗಿ ಕಂಟೆಂಟ್ ಇತ್ತು ಅಂತಂದರೆ ಮೂಲಂಗಿಯಿಂದನೂ breast milk ಬೇಗನೆ ಇನ್ಕ್ರೀಸ್ ಆಗುತ್ತೆ. ಬಾಣಂತನ ಟೈಮಲ್ಲಿ ನೀವು ತುಪ್ಪನ ಜಾಸ್ತಿ ಬಳಸಿರಿ, ತುಪ್ಪದಿಂದನೂ ಸದಾ breast milk ಬೇಗನೆ ಇನ್ಕ್ರೀಸ್ ಆಗುತ್ತೆ. ನೀವು ತುಪ್ಪ ತಿನ್ನೋದ್ರಿಂದನೂ ತುಂಬ ಬೇಗ ನೀವು ಮಗುಗೆ ಫೀಡ್ ಮಾಡ್ಬೋದು. ಈಗ ಇದೆಲ್ಲ ಊಟದಲ್ಲಿ ತುಂಬ ನೀವು ಬಳಸಿದ್ರಿ ಅಂತಂದರೆ ತಾನೇ ಆಗಿಯೇ breast milk ಬೇಗ ಇನ್ಕ್ರೀಸ್ ಆಗುತ್ತೆ. ಆ ನಂತರ ನೀವು ಮಗುಗೆ ಡೈಲಿ ಅಂತಂದರೂ ಒಂದು 8ರಿಂದ 10 ಸಲ ಬ್ರೆಸ್ಟ್ ಫೀಡ್ ಮಾಡಿ. ಫ್ರೀಕ್ವೆಂಟ್ಲಿಯಾಗಿ ಬ್ರೆಸ್ಟ್ ಫೀಡ್ ಮಾಡಬೇಕು. ನೀವು ಎಷ್ಟು ಬ್ರೆಸ್ಟ್ ಫೀಡ್ ಮಾಡ್ತೀರೋ ಸೊ ಅಷ್ಟೇ breast milk increase ಆಗುತ್ತೆ. ಅಂದರೆ ಒನ್ ಟೈಮ್ ನಿಮ್ಮ ಮಗುಗೆ ಒಂದು 5 ಮಿನಿಟ್ ಅಂದರೆ ಅಂದಾಜು ಹೇಳ್ತಿದ್ದನ್ನ 5 ನಿಮಿಷದಿಂದ 10 ನಿಮಿಷ ಬ್ರೆಸ್ಟ್ ಫೀಡ್ ಮಾಡಿ ಅಂತಂದರೆ ಆವಾಗ ಎಷ್ಟು ನೀವು ಬ್ರೆಸ್ಟ್ ಫೀಡ್ ಮಾಡಿರೋ ಮಿಲ್ಕ್ ಪಾಪುಗೆ ಹೋಗಿರುತ್ತೋ ಮಿಲ್ಕು ರಿಫಿಲ್ ಆಗುತ್ತೆ. ಸೊ ಆದಷ್ಟು ಮಗುಗೆ 8 ಇಲ್ಲ 10 ಸಲ ಫ್ರೀಕ್ವೆಂಟ್ಲಿಯಾಗಿ ಬ್ರೆಸ್ಟ್ ಫೀಡ್ ಮಾಡಿ, ಅದರಿಂದನೂ ಸತ breast milk ಬೇಗನೆ ಇನ್ಕ್ರೀಸ್ ಆಗುತ್ತೆ. ಮತ್ತು ಒಂದೊಂದು ಸಲ ಏನಾಗ್ಬಿಡುತ್ತೆ, ಮಗುಗೆ ಹೊಟ್ಟೆ ತುಂಬಿದಾಗ ಮಗು ಹಾಲೇ ಕುಡಿಯೋದಿಲ್ಲ. ಸೊ ಹಾಲೇ ತೊಗೊಳೋದಿಲ್ಲ ಅನ್ನೋ ಟೈಮಲ್ಲಿ ನೀವು ಪಂಪಿಂಗ್ ಮಿಷಿನ್ ಬರುತ್ತೆ, ಮಿಲ್ಕ್ ಪಂಪ್ ಮಾಡೋ ಮಿಷಿನ್ ಬರುತ್ತೆ, ಅದನ್ನು ಸಹ ನೀವು ಯೂಸ್ ಮಾಡ್ಬೋದು. ನೀವು ಹಾಲನ್ನ ಎಷ್ಟು ಹೊರ್ಗಡೆ ತೆಗಿತೀರೋ ಅಷ್ಟು ರಿಫಿಲ್ ಆಗುತ್ತೆ. ಸೊ ಅದರಿಂದಲೂ ನೀವು ಪಂಪ್ನ ಮಾಡಿ ಆಮೇಲಿಂದ ಮಗು ಯಾವಾಗ ಹೊಟ್ಟೆ ಹಸಿಯುತ್ತೋ ಆಮೇಲಿಂದ ನೀವು ಕುಡಿಸ್ಬೋದು. ಅಂದರೆ ನೀವು ಪಂಪ್ ಮಾಡಿರ್ತಲ್ಲ ಆ ಮಿಲ್ಕ್ನ ಕುಡಿಬಾರ್ದು. ಏಕೆಂತಂದರೆ ಅದು ಸ್ವಲ್ಪ ನೀವು ಹೊರ್ಗಡೆ ತೆಗೆದಿದ ತಕ್ಷಣ ಅದು ತಕ್ಷಣ ಕೊಟ್ಟರೆ ಅದು ಓಕೆ. ಆಮೇಲಿಂದ ನೀವು ಸ್ಟೋರ್ ಮಾಡಿ ಇಟ್ಟು ಕೊಡ್ತೀನಿ ಅಂತಂದರೆ ಆ ತಪ್ಪನ್ನ ಮಾಡಬೇಡಿ, ಆ ಮಗುಗೆ ಕೊಡಬಾರ್ದು, ಅದು ತಪ್ಪು. ಆಮೇಲಿಂದ ಬೇಕಾದ್ರೆ ಮಗುಗೆ ಹೊಟ್ಟೆ ಹಸಿದ ಮೇಲೆ ನೀವೇ ಸ್ವತಃ ಫೀಡ್ ಮಾಡಿ ಮಗುಗೆ. ಸೊ ಅದರಿಂದನೂ breast milk ಬೇಗ. ಆನಂತರ ನೀವು ಮಗುಗೆ ಬ್ರೆಸ್ಟ್ ಫೀಡ್ ಮಾಡಬೇಕಾದ್ರೆ ಈಕ್ವಲ್ ಆಗಿ ಬ್ರೆಸ್ಟ್ ಫೀಡ್ ಮಾಡಬೇಕು. ಈಗ ರೈಟ್ ಸೈಡ್ ಬ್ರೆಸ್ಟ್ ಫೀಡ್ ಮಾಡ್ತಿದ್ದೀರಾ ಅಂತಂದರೆ ಬರೀ ರೈಟ್ ಸೈಡೇ ಬ್ರೆಸ್ಟ್ ಫೀಡ್ ಮಾಡಬಾರ್ದು, ಲೆಫ್ಟಲ್ಲೂ ಮಾಡಬೇಕು. ಈಕ್ವಲ್ ಆಗಿ ನೀವು ಬ್ರೆಸ್ಟ್ ಫೀಡ್ ಮಾಡೋದ್ರಿಂದ ಎರಡು ಕಡೆನೂ ಮಿಲ್ಕ್ ರಿಫಿಲ್ ಆಗೋದ್ರಿಂದನೂ ಸತ breast milk ತಾನಾಗಿಯೇ ಇನ್ಕ್ರೀಸ್ ಆಗುತ್ತೆ. ಮತ್ತು ಈಗ ಮಗು ಹುಟ್ಟಿದ ಮೊದಲನೇ ತಿಂಗಳುಗಳಲ್ಲಿ ಏನಾಗುತ್ತೆ, ಮಗು ಮಾರ್ನಿಂಗೆಲ್ಲ ಚೆನ್ನಾಗೇ ಇರುತ್ತೆ, ಈವ್ನಿಂಗ್ ಆಗ್ತಾ ಆಗ್ತಾ ಕ್ರ್ಯಾಂಕಿ ಆಗ್ತಾನೆ. ಮತ್ತು ಈಗ ಪಾಪು ಏನು ಮಾಡ್ತಾರೆ, ಬೆಳಗ್ಗೆ ಹೊತ್ತೆಲ್ಲ ಸಮಾಧಾನವಾಗೇ ಇರ್ತಾರೆ. ಮತ್ತು ಈವ್ನಿಂಗ್ ಆಗಿ ನೈಟ್ ಆಗ್ತಾ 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 ಅಳೋಕೆ ಸ್ಟಾರ್ಟ್ ಮಾಡ್ತಾರೆ, ಹಠ ಮಾಡ್ತಾರೆ, ರಚ್ಚು ಹಿಡಿತಾರೆ. ಸೊ ಅದರಿಂದ ನಮ್ಮಲ್ಲಿರೋ ಹಾಲು ಸಾಕಾಗ್ತಿದೆಯೋ ಇಲ್ಲಪ್ಪ ಮಗುಗೆ ಅಂತ ಹೇಳಿಬಿಟ್ಟು ನೀವು ಫಾರ್ಮುಲಾ ಮಿಲ್ಕ್ ಕೊಡೋದು ಸ್ಟಾರ್ಟ್ ಮಾಡ್ತೀರ. ನಾನು ಕೂಡ ಹಂಗೆ ಮಾಡಿದ್ದೆ, ಫಾರ್ಮುಲಾ ಮಿಲ್ಕ್ ಸ್ವಲ್ಪ ದಿನ ಕೊಟ್ಟಿದ್ದೆ. ಸೊ ಆಮೇಲಿಂದ ಸ್ಟಾಪ್ ಮಾಡಿಬಿಟ್ಟೆ ನಾನು. ಯಾಕಪ್ಪ ಅಂತಂದರೆ ಈಗ ಮಗು ಈವ್ನಿಂಗ್ ಟೈಮ್ ಮಾತ್ರ ಮಗುಗೆ ಹೊಟ್ಟೆ ಹಸಿವಾಗೋದಿಲ್ಲ. ಯಾಕಂದರೆ ಮಗುಗೆ ಹೊಟ್ಟೆ ಹಸಿವಾಗಬೇಕಂತಂದರೆ ಬೆಳಗ್ಗೆಯಿಂದ ಸಂಜೆ ತನಕನೂ ಹೊಟ್ಟೆ ಹಸಿವಾಗಬೇಕು. ಸೊ ಆಮೇಲಿಂದ ನಮಗೆ ಫ್ಲ್ಯಾಶ್ ಇದಾಯಿತು. ಮತ್ತು ಆಮೇಲಿಂದ ಮಗುಗೆ ನಾವು ಫ್ರೀಕ್ವೆಂಟ್ಲಿಯಾಗಿ ಫೀಡ್ ಮಾಡ್ಕೊತಾ ಬಂದೆ. ಇವಾಗ ನಾನು ಮೊದಲು ತಿಂಗಳಲ್ಲಿ ಒಂದು 2 ವೀಕ್ಸ್ ಇಲ್ಲ 3 ವೀಕ್ಸ್ ಅಷ್ಟೇ ಕೊಟ್ಟೆ ಫಾರ್ಮುಲಾ ಮಿಲ್ಕು. ಆಮೇಲಿಂದ ಕೊಡಲಿಲ್ಲ, ನಾನು ಸ್ಟಾಪ್ ಮಾಡಿಬಿಟ್ಟೆ. ನೀವು ಅಷ್ಟೇ, ಮಗು ಆರಾಮಾಗಿ ಇದೆ ಅಂತಂದರೆ ಮಗುಗೆ ನಿಮ್ಮ ಹತ್ರ breast milk ಸಾಕಾಗ್ತಿದೆ ಅಂತ ಅರ್ಥ. ಸೊ ಮಗು ಈವ್ನಿಂಗ್ ಮಾತ್ರ ಅಳ್ತಿದೆ, ಬೆಳಗ್ಗೆ ಅಳ್ತಿಲ್ಲಪ್ಪ ಅಂತಂದರೆ ಸೊ ಅದರಿಂದ ಏನೂ ತಪ್ಪಿಲ್ಲ. ಮಾಮೂಲಿ ಮಕ್ಕಳು ಹುಟ್ಟಿದಾಗಲೆಲ್ಲ ಏನಾಗ್ತದೆ, ಅಮ್ಮನ ಅಂದರೆ ತಾಯಿಯ ಹೊಟ್ಟೆಲಿದ್ದಾಗ ಅವ್ರಿಗೆ ಬೆಚ್ಚಗೆ, ಸೊ ಏನು ಕತ್ಲೆ ಕತ್ಲೆ ಇರುತ್ತಲ್ಲ ಅವೆಲ್ಲ ಏನು ಹೊರ್ಗಡೆ ಸೌಂಡ್ ಆಗಲಿ ಲೈಟ್ ಆಗಲಿ ಅಷ್ಟೊಂದು ಏನೂ ಗೊತ್ತಿರೋಲ್ಲ. ಅದಕ್ಕೆ ಸಡನ್ನಾಗಿ ಆಚೆ ಬಂದುಬಿಟ್ವು ಅಂತಂದರೆ ಅವ್ರಿಗೆ ಸೌಂಡ್ ಆಗಲಿ ಎಲ್ಲ ಇದಾಗ್ತಿದೆ. ಸೊ ಅದಕ್ಕೆ ಒಂಚೂರು ಕ್ರ್ಯಾಂಕಿ ಕ್ರ್ಯಾಂಕಿ ಆಗ್ತಾರೆ ಅಷ್ಟೇ. ಸೊ ಅದರಿಂದ ಏನೂ ಪ್ರಾಬ್ಲಮ್ ಇಲ್ಲ. ನೀವು ಅಷ್ಟೇ ಫಾರ್ಮುಲಾ ಮಿಲ್ಕ್ ಅವಾಯ್ಡ್ ಮಾಡಿ ಕೊಡೋಕ್ಕೆ ಹೋಗಬೇಡಿ. ಮತ್ತು ಅಲ್ಲಿ ಟೈಮಲ್ಲೇ ನೀವು ಫೀಡಿಂಗ್ ಬಾಟಲ್ನ ಕೊಟ್ಬಿಟ್ರು ಅಂತಂದರೆ ನಿಮ್ಮ ಹತ್ತಿರೋ ಮಿಲ್ಕ್ ಕಮ್ಮಿ ಆಗಿಬಿಡುತ್ತೆ. ಸೊ ಅದಕ್ಕಂತಲೇ ಸೊ ನೀವು ಆದಷ್ಟು ಮಗುಗೆ ಫ್ರೀಕ್ವೆಂಟ್ಲಿಯಾಗಿ ಬ್ರೆಸ್ಟ್ ಫೀಡ್ ಮಾಡ್ಕೊತ ಬಂದರೆ ತಾನಾಗಿಯೇ breast milk increase ಆಗುತ್ತೆ. ಸೊ ಇದು ನನ್ನ ಓನ್ ಎಕ್ಸ್ಪೀರಿಯನ್ಸಲ್ಲಿ ನಾನು ನನ್ನ ಮಗಳಿಗೆ ಬ್ರೆಸ್ಟ್ ಮಿಲ್ಕ್ನ ಇನ್ಕ್ರೀಸ್ ಮಾಡಿದ್ದು. ಸೊ ಈ ಎಲ್ಲ ಊಟಗಳನ್ನು ನಾನು ತೊಗೊತಿದ್ದೆ. ಮತ್ತು ಆದಷ್ಟು ಈ ಪಾಯಿಂಟ್ಸ್ಗಳನ್ನ ನೀವು ಗಮನದಲ್ಲಿ ಇಟ್ಕೊಳ್ಳಿ breast milk increase ಮಾಡೋದ್ರಿಂದ ಹಿಡಿದು. ಮತ್ತು ಬೇರೆ ಪೌಡರ್ ತೊಗೊಳೋದಾಗಲಿ, ಸೊ breast milk increase ಮಾಡೋಕ್ಕೆ ಟ್ಯಾಬ್ಲೆಟ್ಸ್ನ ತೊಗೊಳೋದಿದ್ರೆ ಸೊ ಆ ತಪ್ಪನ್ನ ಮಾಡಬೇಡಿ. ಯಾಕೆಂತಂದರೆ ನ್ಯಾಚುರಲಾಗಿ ಆದಷ್ಟು ನ್ಯಾಚುರಲಾಗಿ ಟ್ರೈ ಮಾಡಿ. ಸೊ ಆದಷ್ಟು ಬರ್ದಲ್ಲೇ ಇತ್ತಂತಂದರೆ ಸೊ ನಿಮ್ಮ ಸೆಕೆಂಡ್ ಆಪ್ಷನ್ ಆಗಿ ಟ್ಯಾಬ್ಲೆಟ್ಸ್ ಆಗಲಿ ಪೌಡರ್ ಆಗಲಿ ಯೂಸ್ ಮಾಡಿ. ಸೊ ಇದು ನನ್ನ ಇವತ್ತಿನ ಕಂಪ್ಲೀಟ್ ವ್ಲಾಗ್. ಈ breast milk tips ನ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರೆಲ್ಲ ನನ್ನ ಈ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಇನ್ನೊಂದು ವ್ಲಾಗ್ ಜೊತೆ ನಿಮ್ಮ ಜೊತೆ ಸಿಗ್ತೀನಿ. Thank you for watching.